ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಗಂಡಸರಿಗೆ ಸರಿಸಮನಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಅವರಿಗಿಂತ ಮುಂದೆ ಇದ್ದಾಳೆ. ಪ್ರತಿದಿನ ಎದ್ದ ತಕ್ಷಣ ಹಾಕುವಂತಹ ಸಣ್ಣ ರಂಗೋಲಿ ಹಾಕುವ ಕೆಲಸದಿಂದ ಹಿಡಿದು ಮನೆ ಮಂದಿಗೆಲ್ಲ ಅಡುಗೆ ತಿಂಡಿ ತಯಾರಿಸುವಂತಹ ಕೆಲಸದಿಂದ ಹಿಡಿದು ಹೊರಗಡೆ ದುಡಿಯುವಂತಹ ಆಫೀಸ್ ಕೆಲಸದಲ್ಲೂ ಸಹ ಅವಳು ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾಳೆ. ಇನ್ನು ಮಳೆಗಾಲ ಶುರುವಾಗಿದೆ. ಖುಷಿಯ ಜೊತೆ ಜೊತೆಯಲ್ಲೇ ಮನದೊಳಗೆ ಸಣ್ಣ ತಳಮಳ ಕೂಡ ಸೃಷ್ಟಿಯಾಗಿದೆ. ಮಳೆ ಬಂದೆಂತ ಮಾತ್ರಕ್ಕೆ ಮನೆಯಲ್ಲಿಯೇ ಕಂಬಳಿ ಹೊದ್ದು ಮಲಗುವುದಕ್ಕೆ ಸಾಧ್ಯವಿಲ್ಲ. ಮಳೆ ಬರಲೇಬೇಕು, ಮಳೆ ಜೊತೆ ನಮ್ಮ ಜೀವನ ಕೂಡ ನಡೆಯಲೇಬೇಕು. ಈ ವಿಚಾರ ಬಂದಾಗ ಮಹಿಳೆಯರಿಗೆ ಒಂದಿಷ್ಟು ಪೂರ್ವ ತಯಾರಿ ಕೂಡ ತುಂಬಾ ಅತ್ಯವಶ್ಯಕ. ಏಕೆಂದರೆ ಉಡುಗೆ ತೊಡುಗೆಯಿಂದ ಹಿಡಿದು ಅಡುಗೆ ಮನೆಯವರೆಗೂ ಮಳೆಗಾಲ ಪ್ರಭಾವ ಬೀರುತ್ತೆ. ಹೀಗಾಗಿ ಋತುಮಾನಕ್ಕೆ ತಕ್ಕಂತೆ ಸ್ವಲ್ಪ ಬದಲಾವಣೆಯನ್ನು ಕೂಡ ಮಾಡಿಕೊಳ್ಳೋದು ಅತ್ಯವಶ್ಯಕ. ಹಾಗಾಗಿ ಮಳೆಗಾಲಕ್ಕೆ ಕಚೇರಿಗೆ ಹೋಗಿ ಬರುವಂಥವರು ರೈನ್ ಕೋಟನ್ನು ಇಟ್ಟುಕೊಳ್ಳುವುದು ತುಂಬಾ ಅವಶ್ಯಕ. ಮಳೆ ಬಂತು ಎಂದು ಆಫೀಸಿಗೆ ಹೋಗುವ ಸಮಯವನ್ನೇ ಬದಲಾಯಿಸುವುದಕ್ಕೆ ಆಗುವುದಿಲ್ಲ. ಮಳೆ ನಿಲ್ಲಲಿ ಎಂದು ಕಾಯುವಂತೆಯೂ ಇಲ್ಲ. ನಿಮಗೂ ಈ ಸಂದಿಗ್ಧ ಇದ್ದರೆ ಎಚ್ಚರ ವಹಿಸಿ. ಮಾರುಕಟ್ಟೆಯಲ್ಲಿ ಸಿಗುವಂತಹ ರೇನ್ ಕೋಟ್ಗಳನ್ನು ಬ್ಯಾಗ್ನಲ್ಲಿ ಇಟ್ಟುಕೊಳ್ಳುವುದು ಉತ್ತಮ. ಇನ್ನು ನಿಮ್ಮ ಬ್ಯಾಗ್ನಲ್ಲಿ ಫೈಲ್ ದಾಖಲೆ ಇರಿಸಿದ್ದರೆ ಫುಲ್ ಲೆಂತ್ ರೇನ್ ಕೋಟನ್ನು ಖರೀದಿಸುವುದು ಉತ್ತಮ. ಆದಷ್ಟು ಮಳೆಗಾಲದಲ್ಲಿ ಹಗುರವಾದ ಉಡುಪನ್ನು ಧರಿಸುವುದು ತುಂಬ ಉತ್ತಮ. ಹೆಚ್ಚು ಭಾರವಿರುವಂತಹ ಲೆಹೆಂಗಾಗಳು ಅಥವಾ ಹೆಚ್ಚು ಭಾರವಿರುವಂತಹ ಸೀರೆಗಳನ್ನು ಮಳೆಗಾಲದಲ್ಲಿ ಬಳಸುವುದು ತುಂಬ ಕಷ್ಟವಾಗುತ್ತದೆ. ಪ್ರತಿದಿನ ಒಗೆದಾಗ ಬಟ್ಟೆ ಸುಲಭವಾಗಿ ಒಣಗುವಂತಿರಬೇಕು. ಮಳೆಯಲ್ಲಿ ನೆನೆದರೂ ಬೇಗನೆ ಒಣಗುವ ಬಟ್ಟೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಶುದ್ಧ ಹತ್ತಿಗಳು ಮತ್ತು ಲಿನಿನ್ಗಳಿಗೆ ವಿರಾಮ ನೀಡಿ. ಹತ್ತಿ ಮಿಶ್ರಣ ಅಥವಾ ರೇಯಾನ್ಗಳಲ್ಲಿ ಹಗುರವಾದ ಬಟ್ಟೆಗಳನ್ನು ಆಯ್ಕೆ ಮಾಡಿಕೊಂಡರೆ ಉತ್ತಮ. ಇನ್ನು ಈ ಮಳೆಗಾಲದಲ್ಲಿ ಬಾಯಿ ರುಚಿಯ ಚಿಂತೆ. ಬಹಳಷ್ಟು ಮನೆಗಳಲ್ಲಿ ಅಡುಗೆಯ ಜವಾಬ್ದಾರಿ ಮಹಿಳೆಯರದ್ದೇ ಆಗಿರುತ್ತದೆ. ಮಳೆಯಿಂದ ಇಳೆ ತಂಪಾದಾಗ ಒಂದಿಷ್ಟು ವಿಶೇಷ ಅಡುಗೆ ನಾಲಿಗೆಯ ರುಚಿ ಹೆಚ್ಚಿಸುತ್ತವೆ. ಋತುಮಾನಕ್ಕೆ ತಕ್ಕಂತೆ ಬೆಳೆಯುವ ಎಲ್ಲ ಸೊಪ್ಪು ತರಕಾರಿಗಳು ಆರೋಗ್ಯಕ್ಕೆ ಉತ್ತಮ. ಮಲೆನಾಡು ಕರಾವಳಿ ಭಾಗಗಳಲ್ಲಿ ಮಳೆಗಾಲದಲ್ಲಿ ಕೆಸುವಿನ ಗೊಜ್ಜು, ಪತ್ರೊಡೆ ವಿಶೇಷ ಸ್ಥಾನ ಪಡೆಯುತ್ತದೆ. ಅಲ್ಲದೆ ಬೇಸಿಗೆಯಲ್ಲಿ ಸಂಡಿಗೆ, ಹಪ್ಪಳದಂತಹ ಕರಿದ ತಿನಿಸುಗಳು, ಮಾವಿನಕಾಯಿ ಉಪ್ಪಿನಕಾಯಿ ಊಟಕ್ಕೆ ರುಚಿ ಹೆಚ್ಚಿಸುತ್ತವೆ. ಇನ್ನು ಮಳೆಗಾಲದಲ್ಲಿ ಕೊಡೆ ಕೂಡ ನಿಮ್ಮನ್ನು ಮಳೆಯಿಂದ ರಕ್ಷಿಸಬಲ್ಲದು. ಆದರೆ ಖರೀದಿಸುವಾಗ ಸ್ವಲ್ಪ ದೊಡ್ಡ ಸೈಜ್ನಲ್ಲಿರುವಂತಹ ಛತ್ರಿಯನ್ನು ಖರೀದಿಸುವುದು ಉತ್ತಮ. ಹೀಗಾಗಿ ಒಬ್ಬರೇ ಹೊರಗಡೆ ಹೋಗುವಾಗ ಬ್ಯಾಗ್ನಲ್ಲಿ ಸುಲಭವಾಗಿ ಕಾಂಪ್ಯಾಕ್ಟ್ ಕೊಡೆಗಳನ್ನು ಸಹ ನೀವು ಕೊಂಡೊಯ್ಯಬಹುದು.
ಸಾಮಾನ್ಯವಾಗಿ ಮಳೆಗಾಲದಲ್ಲಿ ತಾಯಂದಿರು ಮಕ್ಕಳ ಆರೋಗ್ಯದ ಕಡೆ ಹೆಚ್ಚಿನ ಕಾಳಜಿ ವಹಿಸಬೇಕಾಗುತ್ತದೆ. ಕೆಲಸದಲ್ಲಿ ಏನೇ ಒತ್ತಡಗಳಿದ್ದರೂ ಮಕ್ಕಳ ಬಗ್ಗೆ ಗಮನ ವಹಿಸಬೇಕಾಗುತ್ತದೆ. ನೆಗಡಿ, ಕೆಮ್ಮು, ಜ್ವರದಂತಹ ಮಳೆಗಾಲದ ಸಾಮಾನ್ಯ ಕಾಯಿಲೆ ಮಕ್ಕಳನ್ನು ಕಾಡುತ್ತದೆ. ಇಂತಹ ಸಂದರ್ಭದಲ್ಲಿ ತಾಯಂದಿರು ತಾಳ್ಮೆಯಿಂದ ಅವರ ಶಾಲಾ ತಯಾರಿ, ಆರೋಗ್ಯದ ಬಗ್ಗೆ ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಳ್ಳಬೇಕಾಗುತ್ತದೆ. ಇನ್ನು ಮಳೆಗಾಲದಲ್ಲಿ ಮನೆಯಂಗಳದಲ್ಲಿ ಹೂವಿನ ಗಿಡಗಳು, ಸುಲಭವಾಗಿ ಬೆಳೆಯಬಹುದಾದ ತರಕಾರಿ ಗಿಡಗಳನ್ನು ನೆಡಲು ಅಥವಾ ಬೀಜ ಬಿತ್ತಿ ಬೆಳೆಯುವ ತರಕಾರಿ ಗಿಡಗಳನ್ನು ಬೆಳೆಸಲು ಮುಂಗಾರಿನ ಆಗಮನ ಸಕಾಲ. ಮನೆಯ ಮೇಲೆ ತಾರಸಿಯಲ್ಲೂ ಪಾಟ್ ಅಥವಾ ಹಳೆಯ ಪ್ಲಾಸ್ಟಿಕ್ ಚೀಲ ಬಳಸಿ ಗಿಡ ಬೆಳೆಸಬಹುದು. ಗಿಡಗಳ ಆರೈಕೆಯಿಂದ ವಿರಾಮ ಕಾಲದ ಸದುಪಯೋಗವಾಗುತ್ತದೆ ಮತ್ತು ಮನೆಯಂಗಳದಲ್ಲಿ ಬೆಳೆದ ಹೂವು ತರಕಾರಿಗಳು ದೈನಂದಿನ ಬಳಕೆಗೆ ಸಹಾಯಕವಾಗುತ್ತವೆ. ನಮ್ಮ ಮನೆಯ ಹಿತ್ತಲ ಗಿಡದ ತರಕಾರಿಯ ಅಡುಗೆ ಮಾಡುವಾಗ ಮನಕ್ಕೆ ಆನಂದ ಸಿಗುತ್ತದೆ, ಆರೋಗ್ಯಕ್ಕೂ ಸಹಕಾರಿಯಾಗುತ್ತದೆ. ಮನೆಯ ಸುತ್ತಮುತ್ತ ಸಾಕಷ್ಟು ಜಾಗವಿದ್ದರಂತೂ ಬಗೆ ಬಗೆಯ ಹಣ್ಣಿನ ಗಿಡಗಳನ್ನು ಕೂಡ ನೆಡಬಹುದು. ಈಗಾಗಲೇ ಗಿಡಗಳು ಫಲ ನೀಡುತ್ತಿದ್ದರೆ ಮಳೆಗಾಲದಲ್ಲಿ ಅವುಗಳ ಸೂಕ್ತ ನಿರ್ವಹಣೆ ಮಾಡುವ ಮೂಲಕ ಪರಿಸರದೊಂದಿಗೆ ಹೆಚ್ಚು ಕಾಲ ಕಳೆಯಬಹುದು. ಈ ಭೂಮಿಯ ಪ್ರತಿಯೊಂದು ಜೀವರಾಶಿಯು ಮಳೆಯನ್ನು ಸಂಭ್ರಮಿಸುತ್ತದೆ. ಮಳೆ ಹನಿಗಳು ತುಂಬುವ ಸ್ಫೂರ್ತಿಯು ಮನಸ್ಸು ಮಾತನಾಡುವಂತೆ ಮಾಡುತ್ತದೆ. ಮಳೆಗಾಲಕ್ಕೆ ಮನಸ್ಸನ್ನು ಅಣಿಗೊಳಿಸಿಕೊಂಡು ಪ್ರಕೃತಿಯ ಸೌಂದರ್ಯ ಆಸ್ವಾದಿಸೋಣ. ಅಂತೆಯೇ ಅತಿ ಮಳೆಯು ತರುವ ಅನಾಹುತಗಳ ಬಗ್ಗೆಯೂ ಕೂಡ ಎಚ್ಚರಿಕೆ ವಹಿಸುತ್ತಾ ಈ ಮಳೆಗಾಲವನ್ನು ಎಲ್ಲರೂ ಸಂಭ್ರಮಿಸೋಣ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದರೆ ಹಾಗೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.